ನನಗೂ ಮಗು ಆಗುತ್ತೆ, ನಾನು ತಾಯಿ ಆಗ್ತೀನಿ, ಎಲ್ಲರ ಹತ್ರನೂ ಮಾತಾಡ್ತೀನಿ. ಇವಾಗ ಶಾಂತಿ ಅಕ್ಕಂಗೆ ಹೆಂಗಾಗೈತೆ ಹಂಗ ನನಗೂ ಆಗುತ್ತೆ, ಶಾಂತಿಗೆ ಹೆಂಗಾಗೈತೆ ನನಗೂ ನನಗೂ ಪಾಪ ಆಗುತ್ತೆ. ಅಮರೇ ಅಮರೇ ಒಳಗಿದ್ದೀರಾ? ಯಾರು ಬರ್ರಿ ಅಕ್ಕ, ಒಳಗೆ ಇವನಿ ಬರ್ರಿ. ನೀನಾ ನೀನಾ ನೀ ಇದ್ದದಕ್ಕೆ ಬರಕ್ಕೆ ಹೋಗಿದೆ, ನೀನು ಯಾರು ಬಾಂದರು ನಮ್ಮ ಮಟ್ಟಿ ಬಾಗ್ಲ ತಕ್ಕ ಅಮ್ಮರ ಅಮ್ಮರ ಅನ್ಕೊಂಬಂದು. ಹಾಂ, ನಾನು ಯಾರೋ ಇರ್ಬೇಕೇನೋ, ಯಾವ್ದೋ ಅಕ್ಕ ಕರಿತಾವಳೆ ಅಂದ್ಬಿಟ್ಟು ನಾನು ಬರ್ರಿ ಅಂದ್ರೆ ನೀನು ಬಂದು ಒಳಕ. ಹಾಂ, ಮೋರಿಗೆ ಹೊರಳೆ ಹೋಗು. ಓ ಮಕ್ಳಾಗ್ದಾರೆ ಬಂಜೆ. ಹ್ಞೂ ನಂಗೆ ಗೊತ್ತೈತೆ ನಿನ್ಗೆ ಹುಡುಗರು ಆಗಕ್ಕಿಲ್ಲ ಅಂತ ನಿನಗೆ ಗರ್ಭಕೋಶ ತೆಗಿಸ್ಬೇಕಂತ ಮಾತಾಡ್ತಿದ್ರು. ಹ್ಞೂ ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ ಅದು ಅಲ್ಲಿ ಸಾವುಕಾರ ಮನೆ ತಾವ ಮಾತಾಡ್ತಿದ್ರು, ನಾನೇ ಕೇಳಿಸ್ಕೊಂಡೆ ನೀವು ನಿನ್ನ ಹುಡುಗರು ಆಗಲ್ವಂತೆ ಕಣೇ. ಏ ಭವಾನಿ, ಏನು ಹೇಳಕತ್ತಿ ನೀನು? ನಂಗೆ ಹುಡುಗರಾಗಲ್ವಾ ನಂಗೆ ಹುಡುಗರಾಗಲ್ವಾ? ಯಾರು ಹೇಳಿದ್ ನಿನ್ಗೆ? ಯಾರು ಹೇಳಿದ್ದು ನಿಂಗೆ ಕಂಟ ಈ ಹುಡುಗರು ಆಗಕ್ಕಿಲ್ವಂತೆ? ಹಾಂ, ನಿನ್ನ ಗಂಡ ನಿಮ್ಮ ಅತ್ತೆ ಎಲ್ಲ ಸಾವುಕಾರ ಮನೆ ತಗೊಳಾಡ್ತಿದ್ರು, ನಿಂಗೆ ಹುಡುಗರು ಆಗಕ್ಕಿಲ್ವಂತೆ. ಅದಕ್ಕೆ ಅವ್ರ ಮಗನಿಗೆ ಬೇರೆ ಮದುವೆ ಮಾಡಕ್ಕೆ ಏನು ನೋಡಕತ್ತಾರೆ, ಆದ್ರೆ ಜಯಂತ ಒಪ್ಕೊಳ್ತಿಲ್ಲ. ನಾನು ಹೆಂಡ್ತೀನಿ ನನ್ನ ಜೀವ, ನಾನು ಹೆಂಡ್ತೀನಿ ನನ್ನ ಸರ್ವಸ್ವ ಅಂತಾರಂತೆ. ಏನು ಈ ವಿಚಾರ ನನ್ಗೆ ಹೇಳೇ ಇಲ್ಲ ನನ್ನ ಗಂಡ, ನನಗೆ ಗರ್ಭಕೋಶ ತೆಗಿಸ್ತವ್ರ? ಈ ವಿಚಾರ ನನ್ನ ಜೊತೆಗೆ ಹೇಳೇ ಇಲ್ಲ ನನ್ನ ಗಂಡ. ಯಾರು ಇದು ನಿನಗೆ ಹೇಳಿದ್ರು? ನೀನು ಹೇಳ್ತಿರೋದಿಟ್ಟನ? ನಿನ್ನ ಗಂಡ ಬಂದ್ಮೇಲೆ ಕೇಳ್ಕೊಳವ. ಹಾಂ, ಬೇಕಾದ್ರೆ ನಿಜನ ಸುಳ್ಳು ಅಂತೇಳಿ ನಾನು ಫಸ್ಟ್ ಇಲ್ಲಿಂದ ಹೋಯ್ತೀನಿ. ಹಾಂ, ಪಿನ್ ಇಡಬೇಕಿತ್ತು, ಸರಿಯಾಗಿಟ್ಟೆ. ಹಾಂ, ಇವ್ರ ಗಂಡ ಎಲ್ಲ ಸೇರ್ಕೊಂಡು ನನ್ನ ಕಸ ಹಾಕ್ಬಿಟ್ಟಾರ, ಕಸ ಮೋರಿಗೆ ಹೊರಕಕ್ಕ. ನಾನು ಬಿಡ್ತೀನಿ ನಾ ಇವ್ರನ್ನ ಬಗ್ಗ ಬಡಿತೀನಿ. ಹಾಂ, ಭವಾನಿ ಬಗ್ಗದೇ ಇಲ್ಲ. ಅಲ್ಲ, ನನ್ನ ಗಂಡ ನನ್ನ ಹತ್ರ ಎಂಥ ಸತ್ಯ ಮುಚ್ಚಿಟ್ಬಿಟ್ಟವನೆ. ನಮ್ಮ ಮತ್ತೆ ನಮ್ಮ ಅವರು ಹೇಳ್ಬೇಕು ತಾನೆ. ಹಾಂ, ವಂಶ ಬೆಳಿಬೇಕು ಕಣವ, ಬೇರೆ ಮದುವೆ ಮಾಡ್ತೀನಿ ಅಂದರೆ ನಾನೇ ಮುಂದೆ ನಿಂತು ಮಾಡ್ತಿದ್ದೆ. ಹಿಂಗೆ ಹುಡುಗರು ಆಗಲ್ಲ ಅನ್ನೋ ವಿಚಾರನ ಮುಚ್ಚಿಟ್ಟು ನನ್ನ ಗರ್ಭಕೋಶ ತೆಗ್ಸೋಕೆ ಹೋಗ್ತವ್ರೇನೋ ಇವರು. ಹಾಂ, ಒಳ್ಳೇದಾಗುತ್ತೆ, ಅದು ಮಾಡ್ಬೇಕು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಮೋಸನ?
ಯಾಕೆ ಜಯಲಕ್ಷ್ಮಿ ಈ ಚಂದ ಅಳ್ಕೊಂಡ್ ಕೂತಿ? ಯಾಕೆ ಏನಾಯ್ತು? ಅಳುವಂಥದ್ದೇನೇ ಆಯ್ತು? ಈ ಥರ ಒಲೆ ಮುಂದೆ ಹಿಂಗೆ ಅಳ್ಕೊಂಡ್ ಕೂತಿ ಹೆಣ್ಮಕ್ಳು ಅಡುಗೆ ಮನೆಯಾಗ ಹಿಂಗೆ ಅಳ್ಬಾರ್ದು ಕಣೆ.
ಅಲ್ಲ, ನೀವೆಂತ ಮೋಸ ಮಾಡಿರ ನನ್ಗೆ, ಎಂಥ ಮೋಸ ಮಾಡಿರ ನೀವು, ನಿಮ್ಮಮ್ಮ ಎಲ್ಲ ಸೇರ್ಕೊಂಡು ನನಗೆ ಈ ಥರ ಮೋಸ ಮಾಡ್ಬೋದಾ? ಹಾಂ, ನನಗೆ ಈ ಮಕ್ಕಳಾಗಲ್ಲ ಅನ್ನೋ ವಿಚಾರ ಯಾಕೆ ಹೇಳಲಿಲ್ಲ ನೀವು? ಯಾಕೆ ಹೇಳಲಿಲ್ಲ?
ಅಯ್ಯೋ ಭಗವಂತ, ಈಕೆಗೆ ಯಾರಪ್ಪ ಹೇಳದವ್ರು? ಹಾಂ, ನಾನು ಯಾರ ಜೊತೆಗೆ ಹೇಳಿದಿಲ್ವ? ಸಾವುಕಾರ ಮನೆ ಹಾಕ್ಬಿಟ್ರೆ ಇವಳಿಗೆ ಹೆಂಗೆ ಗೊತ್ತಾಯ್ತು, ಏನು ಗೊತ್ತಾಯ್ತು? ಅಯ್ಯೋ ಭಗವಂತ, ಇವಳಿಗೆ ಹೆಂಗೆ ಗೊತ್ತಾಯ್ತಪ್ಪ? ಹಾಂ, ನಾನು ಬೇಡ ಬಿಡು ಅಂತ ವಂಶ ಇಲ್ದಾರ ಇರ್ತಾರೆ, ನೆಂಟರು ಚೆನ್ನಾಗಿದ್ರೆ ಸಾಕು ಅನ್ಕೊಂಡಿದ್ದೆ. ಇವಳು ನೋಡಿದ್ರೆ ಹಿಂಗಾಗ್ತಾಳಲ್ಲಪ್ಪ, ಏನಪ್ಪ ಇದು? ಅದು ಅದು ಜಯಲಕ್ಷ್ಮಿ, ನಿನಗೆ ಆ ಥರ ಐತೆ ಅಂತ ಗೊತ್ತಾದ್ರೆ ನೀನು ಬದುಕಿರೋಕ್ಕಿಲ್ಲ, ಏನಾರು ಮಾಡ್ಕೊಂಬಿಡ್ತೀಯನ್ನ ಬೈಕ ನಾನೇ ಮುಚ್ಚಿಟ್ಟಿದ್ದು. ಸುಮ್ಕ ಯಾವ ಹುಡುಗರು ಬೇಡ, ಏನು ಬೇಡ, ನೀನು ಒಬ್ಬಾಕಿ ನನ್ನ ಜೊತೆಗಿರು ಸಾಕು. ಹ್ಞೂ, ಇವಾಗ ನಾನು ನಮ್ಮ ಬಂದು ಇವಾಗ ನನಗೆ ಆ ಥರ ಆಗ್ಬಿಟ್ಟಿದ್ರೆ ನೀನು ಇನ್ನೊಬ್ಬನ ಕಟ್ಕೊಂಡು ಹೋಗ್ತಿದ್ದ ಇಲ್ಲ ತಾನೆ? ಏನಾದ್ರು ಒಂದು ಪರಿಹಾರ ಕಂಡ್ಕೊಂತಿದ್ದೆ ತಾನೆ? ಅದಕ್ಕೆ ನಾನು ಬೇಡ ಅಂತೇಳಿ ಅಪ್ಪ ಅವ್ವ ಅಷ್ಟು ಬಲವಂತ ಮಾಡಿದ್ರು. ಆದ್ರೂ ನಿನ್ನನ್ನು ಉಳ್ಸ್ಕೊಳಕ್ಕೋಸ್ಕರ ನಾನು ಇಷ್ಟೆಲ್ಲ ಓದಾಡ್ತಿರೋದು.
ಅಲ್ಲ ರೀ, ಯಾರಿಗೋಸ್ಕರ ನೀವು ಉಳ್ಕೋಬೇಕು? ಹಾಂ, ಅವ್ರಿಗೂ ಇರೋಕ್ಕಿಲ್ಲ, ಅವ್ರ ವಂಶ ಬೆಳಿಬೇಕು ಮಾಡಬೇಕು ಅಂತೇಳಿ. ನಾನು ಏನಾರು ನಿಮ್ಮ ಮತ್ತೊಂದು ಮದುವೆ ಆಗ್ಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ನಾನು ಮತ್ತೊಂದು ಮದುವೆ ಆಗಿ ನಾನು ಬೇಡ ಅಂತ ಹೇಳ್ತಿಲ್ಲ, ಆದರೆ ನನ್ನ ವಿಚಾರ ಯಾಕೆ ಮುಚ್ಚಿಟ್ರಿ? ನನ್ನ ಹತ್ರ ಯಾಕೆ ವಿಚಾರ ಮುಚ್ಚಿಟ್ರಿ ನೀವು?
ಜಯಲಕ್ಷ್ಮಿ, ನೀನು ಅಪ್ಪ ಬಾಕೊಂಡಂಗೆ ಆಡ್ಬೇಡ. ನಂಗೆ ಯಾವ ಮದುವೆನೂ ಇಷ್ಟ ಇಲ್ಲ, ಏನೂ ಇಷ್ಟ ಇಲ್ಲ. ನಾನು ಮದುವೆ ಆಗಲ್ಲ, ಆಗಲ್ಲ, ಆಗಲ್ಲ ಅಷ್ಟೇ.
ಯಾಕಲ್ಲ ಮಗನೇ, ಯಾಕಲ್ಲ ಈಟನ್ ಕೂಗಾಡಕತ್ತಿ? ನಾನು ನಿನ್ನ ನೆಂಟ್ರಿಗೆ ಅಷ್ಟೊಂದು ಬೈಯಕತ್ತಿ, ಯಾಕೆ ಅವಳು ಅಳಕತ್ತಾಳ? ಅಳುವಂಥದ್ದೇನಿಲ್ಲ ಬೈದೆ, ಯಾಕಲ್ಲ ಬೈದೆ ಹೆಣ್ಮಗೀಗ ನೀನು?
ಅಪ್ಪಯ್ಯೋ ಅವಯ್ಯ, ಇವಳು ಮುಂದೆ ಯಾರು ಹೇಳ್ದವಳು ಇವಳು ಹುಡುಗರು ಆಗಕ್ಕಿಲ್ಲ ಅಂತೇಳಿ? ನೀವು ಹೇಳಿರೇನಾ? ಹಾಂ, ನನ್ನ ಮಗ ಇನ್ನೊಂದು ಮದುವೆ ಆಗು ಅಂದ್ರೆ ಆಗಾಗ ಆಗ್ತಾಕ ಆಗಕತ್ತಿಲ್ಲ. ಹಾಂ, ನನ್ನ ಮಗ ಹಿಂಗೆ ಆಗ್ಬಿಟ್ಟ ಬಿಟ್ಬಿಟ್ಟ ಅಂತ ನೀವು ಹೇಳಿರಾ? ನಾನು ನಿಮ್ಮನ್ನೇ ಕೇಳಕತ್ತಿರೋದು, ನೀವು ಹೇಳಿರಾ?
ಏನ ನಾವೇನು ಒಟ್ಟಗನ್ನ ತಿಂತೀವ ಸಗಣಿ ತಿಂತೀವ? ಹಾಂ ಹೇಳಕ್ಕ, ನನಗೂ ಇಲ್ಲಿಗೈತಲೇ. ಹಾಂ ನಾವು ಹೆಣ್ಮಕ್ಳು ಕಂಡಿಲ್ದೆ ಇರ್ಬೋದು, ನಾನು ಒಬ್ಳು ಹೆಣ್ಣಾಕಿ. ಹಾಂ ನನಗೆ ಮಕ್ಳು ಇಲ್ದೇ ಇರ್ಬೋದು, ನೀನು ಒಬ್ಬನೇ ಮಗ ಅಂತೇಳಿ ಜೀವ ತಿಂತಿರೋಳು. ಹಾಂ ಅದ್ರ ಅಕ್ಕಿನೂ ನನ್ನ ಮಗಳು ಅಂತೇಳಿ ನಾನೇ ಸುಮ್ಮನೆ ಇರೋಳು. ನಾನು ಯಾಕೆ ನನ್ನ ಮಗಳ ಜೀವನ ನಾನು ಹಾಳು ಮಾಡಲಿ? ಆ ಹೆಣ್ಮಗ ಬಂದೈತಿ, ಆ ಚೆನ್ನಾಗಿ ನೋಡ್ಕೊಂತೈತಿ ಅಂದ್ಬಿಟ್ಟು ನನಗೂ ಐತಿ. ಹಾಂ ನಾನೇನು ಹೇಳಿಲ್ಲ, ಬೇಕಾದ್ರೆ ನಿನ್ನ ಹೆಂಡ್ರನ್ನ ಕೇಳಪ್ಪ, ನಾನು ಹೇಳಿನ ಬುಟ್ಟಿನ ಅಂತೇಳಿ. ನನ್ನ ಜೊತೆ ಜಗಳಕ್ಕೆ ಬರ್ಬೇಡ. ರೀ ಅವ್ರು ಹೇಳಿಲ್ರಿ, ಅವ್ರು ಹೇಳಿಲ್ಲ, ನಂಗೆ ಯಾರೋ ಬಂದು ಹೇಳೋದ್ರು. ಹಾಂ ನನಗೆ ಗೊತ್ತಿರೋರು. ಹಾಂ ಒಬ್ಬ ಅಮ್ಮ ಬಂದು ಹೇಳೋದ್ಲು, ಹಿಂಗೆ ಐಗೈತೆ ಹಿಂಗೆ ಬಿಟ್ಟೈತೆ ಅಂತೇಳಿ ಬಂದು ಹೇಳೋದ್ಲು. ಹಾಂ ನನಗೆ ಹುಡುಗರಾಗ್ತಿಲ್ಲ ಅನ್ನೋ ವಿಚಾರನ ಯಾಕೆ ಮುಚ್ಚಿಟ್ರಿ, ಯಾಕೆ ಮುಚ್ಚಿಟ್ರಿ ನೀವೆಲ್ಲ?
ಏ ನೀನೇನೋಳು ಹುಚ್ಚುಚಿರಂಗಾಡಕತ್ತಿ, ಇವಾಗ ಆಗಲ್ಲ ನಂಗೆ ಗೊತ್ತಾಗೈತಿ ತಾನೇ, ಸುಮ್ಕಿರೋದ್ ಕಲ್ತ್ಕ. ಹ್ಞೂ ಹೇಳೋದ್ರಿಂದ ಏನು ಬರುತ್ತಾ? ಇವಾಗ ಹುಡುಗರು ಆಗಲ್ವಂತೆ ಜಯಲಕ್ಷ್ಮಿ, ಅರ್ಥ ಮಾಡ್ಕ, ಏನು ಮಾಡೋಕ್ಕಾಗಕ್ಕಿಲ್ಲ. ಹ್ಞೂ ಆಗಿದ್ದಾಯ್ತು, ನಾನು ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಸುಮ್ಕಿರು. ಹಿಂಗೆ ಹೇಳೋದ್ರಿಂದ ಏನು ಬರೋಕ್ಕಿಲ್ಲ, ತಪ್ಪಿರು.
ಸರಿ ನಾನು ಅಳಕಿಲ್ಲ, ನಂಗೊಂದು ಮಾತು ಕೊಡು ನೀನು. ಹ್ಞೂ ನನ್ನ ಮಾತು ಕೊಡು, ಅಗ್ನಿ ಮುಂದೆ ನಿಂತಿದ್ಯಾ ಇಲ್ಲಿ ಒಲೆ ಮುಂದೆ, ನಂಗೊಂದು ಮಾತು ಕೊಡು. ಹ್ಞೂ ಮಾತು ಕೊಡು.
ಅದೇನು ಹೇಳು, ನೀನು ಹೇಳಕ್ಕಿಲ್ಲ ಅಂದ್ರೆ ಏನು ಬೇಕಾದ್ರೆ ಮಾತು ಕೊಡ್ತೀನಿ. ಹ್ಞೂ
ಫಸ್ಟು ಪ್ರಮಾಣ ಮಾಡು, ನಾನು ಏನು ಹೇಳಿದ್ರು ಹೇಳ್ತೀನಿ ಬಿಡ್ತೀನಿ ಕೇಳ್ತೀನಿ ಅಂತೇಳಿ. ಆಮ್ಯಾಗ ಬೇಕಾದ್ರೆ ನಾನು ಮುಂದೆ ತೀರ್ಮಾನ ತಗೊಂತೀನಿ.
ಯಾಕ ನಿನ್ನ ಗಂಡನ ಮೇಲೆ ನಂಬಿಕಿಲ್ಲ ನಿನ್ಗೆ? ಹಾಂ ನಾನು ನಂಬಿಕೆ ಕೊಡಕತ್ತಾನೆ ಹೇಳು. ಹಾಂ ಅದೇನೋ ಕೈ ಇಟ್ಟು ನಮ್ಗೆ ಮಾತು ಕೊಡೋ ಅಭ್ಯಾಸ ಇಲ್ಲ, ಹೇಳು.
ನಮ್ಗೆ ಕೈ ಮ್ಯಾಗ ಆಣೆ ಪ್ರಮಾಣ ಮಾಡಿಸ್ಕೊಳ್ದೆ ಹೇಳೋ ಅವಶ್ಯಕತೆ ಇಲ್ಲ. ಹ್ಞೂ ಹೇಳು, ಪಟ್ನ ಆಣೆಗಿಡು.
ನಾನು ಮಾತು ಕೊಡ್ತೀನಿ, ನೀನು ಹೇಳಿದ್ದಂಗೆ ಕೇಳ್ತೀನಿ. ಹಾಂ ಅದೇನು ಹೇಳು, ಆದರೆ ನೀನು ಮಾತ್ರ ನಾನು ಬಿಟ್ಟೋಯ್ತೀನಿ ಅಂತ ಹೇಳ್ಬಾರ್ದು ಅಷ್ಟೇ. ನೀನು ನನ್ನ ಜೊತೆ ಇರಬೇಕು.
ಅದೇನಿಲ್ಲ, ನೀನು ಇನ್ನೊಂದು ಮದುವೆ ಆಗಬೇಕು. ನೀವು ವಂಶ ಬೆಳೆಯೋಕಾರು ನೀನು ಇನ್ನೊಂದು ಮದುವೆ ಆಗಬೇಕು. ಗೌಡ್ರು ಮಂತಾರ ಅಂದ್ರೆ ಹೆಂಗ ಅಂತ ಗೊತ್ತಾಗಕ್ಕಾರು ನೀನು ಇನ್ನೊಂದು ಮದುವೆ ಆಗಬೇಕು. ಆಗ್ತೇ ಆಗಲ್ಲ.
ಏನಂದಿ ನೀನು? ನಾನು ಇನ್ನೊಂದು ಮದುವೆ ಆಗ್ಬೇಕಾ? ಈ ಜನ್ಮದ ಸಾಧ್ಯ ಇಲ್ಲ, ನಾನು ಯಾವತ್ತೂ ಇದಕ್ಕೆ ಮಾತು ಕೊಡೋಕ್ಕಿಲ್ಲ. ಹ್ಞೂ ನನ್ನ ಮಾತು ಕೊಡೋಕ್ಕಿಲ್ಲ ಅಂದ್ರೆ ಕೊಡೋಕ್ಕಿಲ್ಲ.
ಮಾತು ಕೊಟ್ಟಾಗೈತಿ, ನಾನು ನಿನ್ನ ಜೊತೆ ಇರ್ತೀನಿ, ನಾನೇ ನಿನ್ನ ಬಿಟ್ಟು ಹೋಗಕ್ಕಿಲ್ಲ. ಹ್ಞೂ ಇಬ್ಬರು ಇರ್ತಿರು ಚೆನ್ನಾಗಿರ್ತೀವಿ. ನೀನು ಸುಮ್ಮನೆ ಮದುವೆ ಆಗೋದು ಕಲ್ತ್ಕ, ನೀನು ವಂಶ ಚೆನ್ನಾಗಿ ಬೆಳಿಬೇಕು. ಹ್ಞೂ ಇರೋ ಹೊಲ ಫಲ ಎಲ್ಲನೂ ಮಂದಿ ಕೊಡ್ತೀಯೇನ? ನೀನು ಇನ್ನೊಂದು ಮದುವೆ ಆಗ್ತಿ ಆಗಲ್ಲ ಅಷ್ಟೇ ಬಿಡಷ್ಟೇ.
ಅಲ್ಲ ಕಣ್ ಜಯಲಕ್ಷ್ಮಿ, ಮಂದಿ ನೋಡಿದವ್ರು ಹೆಂಗೆ ಆಡ್ಕಂತಾರೆ ಗೊತ್ತೇನಾ? ನೋಡಿ ಜಯಂತ ಒಂದು ಹೆಂಡ್ತಿ ಇದ್ರು ಮತ್ತೊಂದು ಹೆಂಡ್ತಿ ಬೇಕೇನಾ ಅಂತೇಳಿ ಆಡ್ಕೊಂಡು ನಗಿತಾರೆ ಕಣೆ. ನಿಂಗೆ ಅಷ್ಟು ಅರ್ಥ ಆಗಕ್ಕಿಲ್ವೇನೆ? ಬೇಡ ಕಣೆ, ನಿರ್ಧಾರ ತಗೋಬೇಡ ಕಣೆ.
ನಾನು ತೀರ್ಮಾನ ಮಾಡಾಯ್ತು, ಇನ್ನು ಯಾರನ್ನೂ ಕೇಳಕ್ಕಿಲ್ಲ. ಒಪ್ಪಿಗೆ ಐತಾ ಇಲ್ವಾ ಅಷ್ಟೇ. ಹ್ಞೂ ನಾನು ಬೇಕಾದ್ರೆ ನನ್ನ ಸುಖ ದುಃಖ ಎಲ್ಲ ಬಿಡ್ತೀನಿ, ಒಪ್ಪಿಗೆ ಐತಾ ಇಲ್ವಾ ಅಷ್ಟೇ ಬಿಡು. ಅಲ್ಲ ಸುಮ್ಮನೆ ಏನು ಹೇಳ್ದಂಗೆ ಹೋಗ್ತಿರೋದು ನೋಡ. ಮಾತು ಕೊಟ್ಟು ಯಾವುದೇ ಕಾರಣಕ್ಕೂ ಮಾತು ಮರಿಬಾರ್ದು, ತಿಳ್ಕೊಂಬಿಡು ಅದನ್ನ. ಮಾತೇನಾರು ಮರ್ತಿ ಅಂದ್ರೆ ಈ ಜಯಲಕ್ಷ್ಮಿ ನೀನು ಬಿಟ್ಟು ಹೋಗ್ತಾಳೆ ಅಂತ ತಿಳ್ಕೊಂಬಿಡು. ನನ್ನ ಪಾಡೆ ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಹ್ಞೂ ನನ್ನ ಗಂಡನ್ನ ಇನ್ನೊಬ್ಬರಿಗೆ ಬಿಟ್ಟು ಕೊಡ್ತಾವ್ನಿ. ಹ್ಞೂ ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಕತ್ತಾನೆ ಅಂತ ಹೆಂಡ್ತಿ ಪಾಡು ಯಾರಿಗೂ ಬರಬಾರ್ದಪ್ಪ, ಬರಬಾರ್ದು. ಆದ್ರೆ ಏನು ಮಾಡ್ತೀರಾ, ವಂಶ ಅನ್ನೋದು ಬೆಳಿಬೇಕಲ್ಲ. ಏನಾದರೂ ಮಾಡಿ ಮದುವೆಗೆ ಒಪ್ಪಿಸ್ತೀನಿ, ಮದುವೆ ಹುಡುಗಿ ಹುಡುಕ್ತೀನಿ, ಮದುವೆ ಮಾಡೇ ಮಾಡ್ತೀನಿ ನನ್ನ ಗಂಡಂಗೊಂದು. ಅಲ್ಲಮ್ಮ ಜಯಲಕ್ಷ್ಮಿ, ಇಂಥ ನಿರ್ಧಾರ ಯಾಕವ ತಗೊಳಕ್ ಹೋಗಿದೆ? ನಾವೇನಾರು ಹೇಳಿವೇನೋ ತಗ ಅಂತೇಳಿ ಯಾಕವ ಏನಾಯ್ತವ? ಹಾಂ ನಾವು ಹೇಳಿಲ್ಲ ಬಿಟ್ಟಿಲ್ಲ, ಇನ್ನು ಯಾರ್ಯಾವ ಹೇಳಿದ್ರು ನಿಮ್ಗೆ? ಇದು ನಾನು ತಗೊಂಡ್ರ ನಿರ್ಧಾರ, ಯಾರು ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ನಾನು ತಗೊಂಡಾಯ್ತು ತೀರ್ಮಾನನ. ನಮ್ಮ ಮನೆ ವಂಶ ಬೆಳಿಬೇಕು, ನನ್ನ ಗಂಡ ಮನೆ ವಂಶ ಬೆಳಿಬೇಕು. ನಾನು ಆ ಥರ ಅಪ್ಪನ ಮಗ ಅಪ್ಪನ ಮನೆಯಾಗ ಸುತ್ತಿ ಬಂದ್ರು ನನ್ನ ಗಂಡ ಮನೆಯವ್ರು ಸೇರಿಸ್ಕೊಂಡವ್ರೆ, ನನ್ನ ಗಂಡ ಮನೆ ಚೆನ್ನಾಗಿರ್ಬೇಕಷ್ಟೇ. ಯಾರು ಇದನ್ನ ಮಾತು ನಾನು ನಿರ್ಧಾರ ತಗೋಬಾರ್ದಷ್ಟೇ. ಹ್ಞೂ ನಾನು ತಗೊಂಡಾಯ್ತು. ಅಲ್ಲಮ್ಮ ಜಯಲಕ್ಷ್ಮಿ, ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಸುಮ್ಮನೆ ಹೋಗಿ ಅತ್ತೆ ಮಾವ ಹೊಂಡು ನೀವು. ಸುಮ್ಮನೆ ಎಷ್ಟೊತ್ತು ನಿಂತ್ಕೊಂಡು ಮಾತಾಡಿದ್ರು ನನ್ನ ನಿರ್ಧಾರ ಇದೇ ಇರುತ್ತೆ, ನನ್ನ ನಿರ್ಧಾರ ಬದಲಾಗಲ್ಲ, ಆಗಲ್ಲ ಆಗಲ್ಲ ಅಷ್ಟೇ. ಹೆಂಗಿದ್ದದ ಮನೆ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಬಿಟ್ಟೆ. ನನ್ನ ಮಕ್ಳಿಗೆ ಮನೆಯಾಗ ಬದುಕಿರಬಾರ್ದು, ಬದುಕಿರಬಾರ್ದು, ನನ್ನ ಮಕ್ಳು ಯಾವುದೇ ಕಾರಣಕ್ಕೂ ಬದುಕಿರಬಾರ್ದು. ನನ್ನ ಮಗಳಿಂದಾಗಿ ನನಗೆ ಅವಮಾನಗಳು ಜಾಸ್ತಿ ಆಗ್ತಾವ, ನನ್ನ ಮಗಳು ಬದುಕಿರಬಾರ್ದು ಅಷ್ಟೇ. ನಾನು ಸಾಯಿಸ್ಬೇಕು ಸಾಯಿಸ್ಬೇಕು ಅಂದ್ಬಿಟ್ಟು ಅದಕ್ಕೆ ಕಾಲನ ಕೂಡ ಬಂದಿದ್ದಿಲ್ಲ. ನನ್ನ ಮಗಳು ಯಾವುದೇ ಕಾರಣಕ್ಕೂ ಬದುಕಬಾರ್ದು ಅಷ್ಟೇ.
ಕುಡಿಯದಿದ್ದರೆ ಈ ಜನ ಬದುಕಲಾರರು ಈ ದಿನ. ಎ ಎ ಎ ಏ ಮಮ್ಮಿ, ನನಗೆ ರೊಕ್ಕ ಕೊಡು ಮಮ್ಮಿ, ಮಮ್ಮಿ ನನಗೆ ರೊಕ್ಕ ಕೊಡು ಮಮ್ಮಿ. ಓಹೋ, ಎಲ್ಲಿ ಕೊಡ್ತಾರೆ ರೊಕ್ಕ? ಹಾಂ, ರೊಕ್ಕದ ಗಿಡ ಹಾಕಿನೇನ ನಾನು ನಿನ್ನ ಕೇಳ್ ಕೇಳ್ದಾಗೆಲ್ಲ ತಂದು ಕೊಡಕ? ನೀನು ಕುಡ್ದು ಕುಡ್ದು ಹಾಳಾಕತ್ತಿ. ಹಾಂ, ನಿಮ್ಮ ಅಣ್ಣ ಒಂಥರ ಹಾಳಾದ, ನೀನು ಒಂಥರ ಹಾಳೈತಿ. ನನಗೆ ಜೀವನನೇ ಬೇಡ ಅನ್ಸ್ಬಿಟ್ಟೈತೆ ಕಣೆ ತೊಡಗಾಲಿ ನಿನ್ನಿಂದಾಗಿ. ಮಮ್ಮಿ, ನಿನ್ನ ಕೊರಳಾಗ ಲೆಕ್ಲೆಸ್ ಐತಲ್ಲ, ಅದು ಕೊಡು ಮಮ್ಮಿ. ಅದನ್ನ ಇಟ್ಬಿಟ್ಟು ತಗೊಂಬತ್ತೀನಿ ಕೊಡು ಮಮ್ಮಿ. ಆ ಚೈನ್ ಕೊಡು ಮಮ್ಮಿ. ಇವತ್ತು ನಿನ್ನ ಕೊರಳಾಗ ಆ ಲೆಕ್ಲೆಸ್ ಇರಬಾರ್ದು, ಕೊಡು ಮಮ್ಮಿ, ಕೊಡು ಮಮ್ಮಿ. ಮಮ್ಮಿ ಮಮ್ಮಿ ಮೆಟ್ರೆ ಮಮ್ಮಿ, ಮೆಟ್ರೆ ಮಮ್ಮಿ, ನನ್ನ ಮೆಟ್ರೆ ಇಡಬೇಡ ಮಮ್ಮಿ, ಮಮ್ಮಿ ಮಮ್ಮಿ, ನಾನು ಸತ್ತೋಗ್ಬಿಡ್ತೇನೆ ಮಮ್ಮಿ, ಮಮ್ಮಿ. ನಿನ್ನಂಥ ಮಗಳು ಬದುಕಿರಬಾರ್ದು, ಬದುಕಿರಬಾರ್ದು, ಸತ್ತೋಗ್ಬಿಡು, ನಾನು ಕೇಳಕ್ಕಿಲ್ಲ. ನಿನ್ನಂಥ ಮಗಳು ಬದುಕಿರಬಾರ್ದು ಅಷ್ಟೇ, ಯಾವುದೇ ಕಾರಣಕ್ಕೂ ಬದುಕಿರಬಾರ್ದು. ನಿನ್ನಂಥ ಮಗಳು ನನಗೆ ಬೇಕಾಗಿಲ್ಲ. ನೀನು ಓದೆ ಅಂದ್ಬಿಟ್ಟು ಹಾಲ ತಪ್ಪ ಬಿಟ್ಬಿಟ್ಟು ನೆಮ್ಮದಿ ತಗೊಂಬಿಡ್ತೀನಿ. ನಾ ಜೈಲಕ್ಕೆ ಹೋದ್ರೂ ಚಿಂತೆ ಇಲ್ಲ. ನಿನ್ನಂಥ ಮಗಳು ಬದುಕಿರಬಾರ್ದು. ಊರ್ ಮಂದಿ ಎಲ್ಲ ಆಡ್ಕೊಂಡಾಗ ಯಾಕತ್ತಾರೆ, ನಿನ್ನಂಥ ಮಗಳು ಬದುಕಬಾರ್ದು, ಬದುಕಬಾರ್ದು, ಬದುಕಬಾರ್ದು ಅಷ್ಟೇ. ಮಮ್ಮಿ ನಿಜ ಬೇಟ ಮಮ್ಮಿ, ಮಮ್ಮಿ ನನ್ನ ಕೈಲಿ ಕೈ ಕಾಲು ಆಡ್ಸೋಕ್ಕಾಗ್ತಲ್ಲ ಮಮ್ಮಿ, ಬಿಟ್ಬಿಡು ಮಮ್ಮಿ, ಮಮ್ಮಿ ನಾನು ಸತ್ತೆ ಮಮ್ಮಿ, ಮಮ್ಮಿ, ಮಮ್ಮಿ ಬಿಟ್ಬಿಡು ಮಮ್ಮಿ, ಬಿಟ್ಬಿಡು ಮಮ್ಮಿ, ಮಮ್ಮಿ, ಮಮ್ಮಿ. ಅಷ್ಟು ಬಡ್ಕೊಂಡಲ್ಲೇ ಕುಡಿಬೇಡ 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 ಅಂತೇಳಿ ಈ ತಾಯಿಗೆ ಮೋಸ ಮಾಡಕ್ಕೆ ಹೋದಲ್ಲಿ ಅಯ್ಯೋ ತೊಡ್ಗಾಲಿರ. ಅವ್ನು ನೋಡಿದ್ರೆ, ನಿಮ್ಮ ಅಣ್ಣ ನೋಡಿದ್ರೆ ಆ ಪೇಪರ್ ಡ್ಯಾಮೇಜ್ ಜೊತೆ ಓಡೋದೋಳ ಜೊತೆಕ ಹಾಂ ಅವಳನ್ನ ಇಷ್ಟಪಟ್ಟು ಕರ್ಕೊಂಬಂದ ಬಿಡು. ಅವಳ ಶಾಂತಿಕ ನಾನು ಮೋಸ ಮಾಡಿದೆ, ನನಗೆ ಅವ್ನು ಮೋಸ ಮಾಡ್ದ, ಹಾಂ ಎಲ್ಲರೂ ಮೋಸ ಮಾಡ್ದೆ ಆಗೋಯ್ತಲ್ಲೇ. ನನ್ನ ಜೀವನ ನರ್ಕ ಆಗ್ಬಿಡ್ತಲ್ಲೇ ಗಂಡ ಬಿಟ್ಟು ಮ್ಯಾಗ. ನನ್ನ ಗಂಡ ಇದ್ದಾಗ ಬೇಸಿದ್ರಿ ಎಲ್ಲ, ನನ್ನ ಗಂಡ ಬಿಟ್ಟದ್ದೇ ಬಿಟ್ಟದ್ದು. ಎರಡು ವರ್ಷಕ್ಕೆ ಅಹಂಕಾರ ದುರಹಂಕಾರ ಅನ್ನೋದು ಕಲಿಸಿ ನಿಮ್ಮನ್ನೆಲ್ಲ ಹಿಂಗೆ ಮಾಡ್ಬಿಟ್ನಲ್ಲಿ. ನಾಲ್ಕು ವರ್ಷ ಆಗೋಯ್ತು ನನ್ನ ಮಗ ಮದುವೆ ಆಗಿ, ನನ್ನ ಮಗ ಸತ್ತ ಎರಡು ವರ್ಷ ಆಗೋಯ್ತು. ನನ್ನ ಜೀವನ ಬೇಡಪ್ಪ ಬೇಡ, ನರ್ಕ ನರ್ಕ.
ಅಯ್ಯಯ್ಯೋ, ಇದೇನು ಸಾವ್ಕಾರಮ್ಮವ್ರೆ ಈ ಥರ ಹಿಂಗ ನಿನ್ನ ಮಗಳು ಕೆಳಕ್ ಬಿದ್ದಾಳೆ? ಏನಾಯ್ತು ಏನಾಯ್ತು ಅಮ್ಮವ್ರೆ, ಏನಾಯ್ತು ನಿನ್ನ ಮಗ್ಳಗ? ಈ ರಾಣಿ ಅಮ್ಮವ್ರೆ ಯಾಕೆ ಹಿಂಗ್ ಬಿದ್ದವ್ರೆ?
ನಾನು ಮಾಡಿದ ಪ್ರಾಪಕ್ಕ ಪ್ರಾಯಶ್ಚಿತ ಇವತ್ತು. ನನ್ನ ಮಗಳು ಯಾವುದೇ ಕಾರಣಕ್ಕೂ ಬದುಕಿರಬಾರ್ದು ಅಂತೇಳಿ ನಾನೇ ಮೆಟ್ರೈಸಕ್ಕೆ ಸಾಯಿಸ್ಬಿಟ್ಟೆ ಕಣೋ. ಹ್ಞೂ, ಹೋಗಿ ಸಿದಣ್ಣ ಎಲ್ಲರಿಗೂ ಹೇಳು, ಊರು ಜನಕ್ಕೆಲ್ಲ ಹೇಳು. ಹ್ಞೂ, ಹಿಂಗೆ ಅವ್ರ ಮಗಳನ್ನ ಆಕಿನ ಕೊಂದಾಳೆ ಅಂತಾನೆ, ಈಕಿನ ಅಲ್ಲಿ ದೇಹನ ಎಲ್ಲ ಹಾಂ ಯಾರಿಗಾರು ದೇಹನ ಮಾರ್ಬಿಡು ಅಂತಾನೆ. ಹ್ಞೂ, ಈಕಿ ದೇಹ ಸುಡಕ್ಕಿಲ್ಲ ಮಾಡೋಕ್ಕಿಲ್ಲ. ಹ್ಞೂ, ಬೇಕಾರೆ ಯಾರು ಸುಟ್ಕೊಳ್ಳಿ, ನಾನು ಬೇಕಾದ್ರೆ ಇಡೀ ದೇಹನೇ ದಾನ ಮಾಡ್ತೀನಿ. ನನಗೆ ಈಕಿ ಬೇಕಾಗಿಲ್ಲ. ಇವಳು ಸತ್ತವಳ, ಈಕಿ ದೇಹದಲ್ಲಿರೋ ಪಾರ್ಟ್ಸ್ ಒಂದೊಂದು ಅವ್ರು ತಗೊಂಬಿಡ್ಲಿ.
ಅಲ್ರಿ ಅಮ್ಮೋರ, ನಿಮ್ಮ ಕಣ್ಣೆದ್ರುಗ ಮಗ ಸತ್ತ, ಇವಾಗ ನೋಡಿದ್ರೆ ಮಗಳನ್ನ ಸಾಯ್ತೀರಾ? ಅಯ್ಯೋ, ನಿಮ್ಗೇನಾರು ರುಚಿ ಚಿಡ್ದೈತಾ ಅಮ್ಮೋರ? ಯಾಕೆ ಹಿಂಗೆ ಆಡಕತ್ತೀರಿ? ಹಾಂ, ಮಗಳನ್ನ ಯಾರು ಸಾಯ್ತಾರೆ? ತನ್ನ ಮಕ್ಳನ್ನ ಸಾಯಿ ತಾನೇ ಮೆಟ್ರೇಡ್ ಸಾಯಿಸುವಂಥದ್ದು ಏನು ಹಣೆ ಬರೈತಿ? ಎದಕ್ಕೆ ಈ ಥರ ಸಾಯಿಸ್ತೀರಿ ಮೇಡಮರ ಅಮ್ಮೋರ?
ನನ್ನ ಮಗಳಂತ ಮಗಳು ಯಾರಿಗೂ ಇರಬಾರ್ದು, ಸುಮ್ಕಿರು. ಹ್ಞೂ, ಇರಬಾರ್ದು. ಬಾರಂತ ತಗೋಬಿಟ್ಟು ನಾನು ನಿನ್ನ ಜೊತೆ ಮಕ್ಕಂತೀನಿ, ನನಗೆ ಎಣ್ಣೆ ಕೊಡುವಂತಾಳಂತೆ. ಎಲ್ಲಾರು ತಾವು ಮಕ್ಕ ಮಕ್ಕಂತೀನಿ ಹಂಗ ಹಿಂಗ ಅಂತೇಳಿ ನನ್ನ ಹೊಟ್ಟೆ ಉರ್ಸ್ಬಿಟ್ಲು. ಇಂಥ ಮಕ್ಳು ಯಾರಿಗೂ ಬೇಡ, ಇಂಥ ತಾಯಿ ಯಾರಿಗೂ ಬೇಡ. ಹ್ಞೂ, ನಾನು ಅನ್ಯಾಯ ಮಾಡಿ ನನ್ನ ಮಕ್ಳಿಗೆ ದುಡ್ಡು ಕೊಟ್ಟು ಎಲ್ಲನೂ ಬೆಳೆಸಿದ್ಕ ಇವತ್ತು ನೋಡು ನನಗೆ ಎಂಥ ಪರಿಸ್ಥಿತಿ ಬಂದೈತಿ. ನನ್ನ ಮಗಳು ಬೇಡ, ಅದಕ್ಕೆ ಸಾಯಿಸ್ಬಿಟ್ಟೆ ನಾನು, ಅದಕ್ಕೆ ಸಾಯಿಸ್ಬಿಟ್ಟೆ. ಇಡೀ ಊರಾಗ ತಿಳಿಸ್ಬೇಕು, ಏಳು ಇಡೀ ದೇಹ ದಾನ ಮಾಡ್ತೀನಿ ನಾನು, ಇಡೀ ದೇಹ ದಾನ ಮಾಡ್ತೀನಿ. ಯಾರು ಎತ್ಕೊಳ್ಳಿ, ಒಂದೊಂದು ಪಾರ್ಟ್ಸ್ ಎತ್ಕೊಳ್ಳಿ, ನಾನು ಮಾತ್ರ ಸುಮ್ಮನೆ ಇರೋಕ್ಕಿಲ್ಲ. ನನಗೆ ಬ್ಯಾಸತ್ತೋಗ್ಬಿಟ್ಟೈತಿ ಜೀವನ, ಬ್ಯಾಸತ್ತೋಗ್ಬಿಟ್ಟೈತಿ. ಬೇಡ ಬೇಡ ಬೇಡ.
ನೋಡಿದ್ರಲ್ಲ ವೀಕ್ಷಕರೇ, ಮಕ್ಳಲ್ಲಿ ಹೆಣ್ಮಕ್ಳಲ್ಲಿ ಗಂಡು ಮಕ್ಳಲ್ಲಿ ಯಾವ್ಯಾವ ವಯಸ್ಸಲ್ಲಿ ಏನೇನು ಕೊಟ್ಟು ಕಲ್ಸ್ಬೇಕು ಅದನ್ನು ಕೊಟ್ಟೆ ಕಲಿಸ್ಬೇಕು. ನನ್ನ ಹತ್ರ ಶ್ರೀಮಂತಿಕೆ ಐತಿ, ನನ್ನ ಮಗ ಎಣ್ಣೆ ಕುಡಿತಾನ ಕೊಡ್ತೀನಿ. ನನ್ನ ನನ್ನ ಹತ್ರ ಶ್ರೀಮಂತಿಕೆ ಐತಿ, ನನ್ನ ಮಗಳು ಒಬ್ಗೋಯ್ತಾಳ ಕೊಡ್ತೀನಿ ಅಂತಂದ್ರೆ ಇದೇ ಪರಿಸ್ಥಿತಿ ಆಗೋದು. ಹ್ಞೂ ಎಣ್ಣೆಗೋಸ್ಕರ ಡ್ರಗ್ಸು ಅವು ಇವು ಅಂತ ಅಡಿಕ್ಟ್ ಆಗಿ ಯಾವ ಜೊತೆಗೆ ಏನು ಮಾಡ್ತವೆ ಅನ್ನೋದೇ ಗೊತ್ತಾಗಿಲ್ಲ. ಆಮೇಲೆ ನೋಡ್ರಿ, ಇಂಥ ಅಪ್ಪ ಅಮ್ಮದಿರೆಲ್ಲ ಹಾಂ ನನ್ನ ಮಕ್ಕಳೇ ಬೇಡ ಅಂತೇಳಿ ಮೆಟ್ರೈಸ್ ಸಾಯಿಸಿ ಜೈಲಲ್ಲಿ ಅಳಿಯುವಂಥದ್ದಾಗುತ್ತೆ. ಅದಕ್ಕೆ ಹೇಳ್ತಿರೋದು, ಮಕ್ಳಿಗೆ ಆದಷ್ಟು ಇವಾಗಿಂದ ಬರೀ ಒಂದು ರೂಪಾಯಿ ಎರಡು ರೂಪಾಯಿ ಕೊಡೋದು ರೂಢಿ ಮಾಡಿ. ಆ ಕೇಳಿ ಕೇಳಿದ ತಕ್ಷಣ ಲಕ್ಷ ಸಾವಿರ ಅಂತದೆಲ್ಲ ಕೊಡೋಕೆ ಹೋಗ್ಬೇಡಿ. ಯಾಕಂದ್ರೆ ಈ ಹೆಣ್ಮಕ್ಳಿಗೆ ಬಂದ ಪರಿಸ್ಥಿತಿ ಎಲ್ಲ ಹೆಣ್ಮಕ್ಳಿಗೂ ಬರ್ತವೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.